ಪ್ರತಿದಿನ ಸಹಜ ಯೋಗ, ವ್ಯಾಯಾಮ, ವಾಕಿಂಗ್ ಮಾಡುವುದರಿಂದ ಉತ್ತಮ ಆರೋಗ್ಯ ಕಾಪಾಡಬಹುದು. ಆರೋಗ್ಯದ ಮುಂದೆ ಯಾವುದೇ ಐಷಾರಾಮಿ ವಸ್ತು ಸರಿ ಸಮಾನವಲ್ಲ ಎಂದು ಉಡುಪಿ ನಗರಸಭೆ ಅಧ್ಯಕ್ಷ ಪ್ರಭಾಕರ್ ಪೂಜಾರಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸಹಜಯೋಗ ಪರಿವಾರದ ವತಿಯಿಂದ ಉಡುಪಿ ಅಜ್ಜರಕಾಡಿನ ಪುರಭವನದಲ್ಲಿ ಆಯೋಜಿಸಿದ ಆತ್ಮ ಸಾಕ್ಷಾತ್ಕಾರ ಮತ್ತು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಹಜ ಯೋಗ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡುವುದರ ಜೊತೆಗೆ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ತದೆ. ಹೀಗಾಗಿ ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿರಂತರವಾಗಿ ಮಾಡಿದಾಗ ಉತ್ತಮ ಆರೋಗ್ಯ ಕಾಪಾಡಲು ಸಾಧ್ಯವಾಗ್ತದೆ ಎಂದರು. ಸಹಜಯೋಗ ಪರಿವಾರದ ಪದ್ಮಾ ಗಂಗಾಧರ್, ಉಡುಪಿ ಸೆಂಟರ್ನ ಅಧ್ಯಕ್ಷ ವಿಷ್ಣುಮೂರ್ತಿ ಉಡುಪ, ಕಾರ್ಯಕರ್ತರಾದ ನವೀನ್ ಶೆಟ್ಟಿ, ಗೋವರ್ಧನ ತಿಂಗಳಾಯ, ಅಭಿಷೇಕ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ತೆ. ಅಷ್ಟೇ ಅಂದರೆ ಏನು ಕೇಳಿದ ಅಲ್ಲಿ ಕಾರ್ಯಕ್ರಮ ಕೊಡ್ತೇನೆ, ಹೀಗೆ ಇನ್ಫಾರ್ಮೇಷನ್ ಕೊಡ್ತೇನೆ ಅಂತ ಬನ್ನಿ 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 ಅಂತ ಹೇಳ್ತಾ ಇರ್ತೇನೆ. ನಾನು ನಮ್ಮ ಉಡುಪಿ ನಗರಸಭೆಯಿಂದ ಏನು ಸಹಕಾರ ಬೇಕು ಖಂಡಿತ ಇನ್ನೂ ಕೊಡ್ತೇನೆ. ಹಾಗೆ ಒಂದು ಏನು ಸಹಜ ಯೋಗ, ಒಂದು 4 ಈ ಅನಾಥಾಶ್ರಮ ಅಥವಾ ಒಂದು ಹಾಸ್ಪಿಟಲ್ ಭೇಟಿ ಕೊಟ್ಟರೆ ಗೊತ್ತಾಗ್ತದೆ. ಇದ್ದದ್ರಲ್ಲಿ ನಾವೇ ಸ್ವಲ್ಪ ಹ್ಯಾಪಿ ಅಂದರೆ ಆರೋಗ್ಯದ ಮತ್ತೆ ಯಾವ್ದು ಬೇಡ. ಒಂದು ಯಾವುದು ಜೋರು ಸಣ್ಣ ಜ್ವರ ಬಂದರೆ ಸಾಕು, ಅನ್ನವೇ ಬೇಡ ಆಗ್ತದೆ. ಖಾಲಿ ಗಂಜಿ ಮತ್ತು ಉಪ್ಪಿನಕಾಯಿ ಅಂದರೆ ಬೇರೆ ಯಾವುದೇ ಐಷಾರಾಮಿ ಫುಡ್ ಬೇಡ ನಮ್ಗೆ, ಹೌದಲ್ವ? ಹಾಗಾಗಿ ಆರೋಗ್ಯವೇ ಮುಖ್ಯ, ಆರೋಗ್ಯವೇ ಭಾಗ್ಯ. ನೀವು ಇದನ್ನು ಮುಂದುವರಿಸಿ, ಕಂಟಿನ್ಯೂ ಮಾಡಿ. ನಾನು ಮುಂಚಿನಿಂದ ಯೋಗ ಮಾಡ್ತಿದ್ದೆ, ವ್ಯಾಯಾಮ ಮಾಡ್ತಿದ್ದೆ, ವಾಕಿಂಗ್ ಕಂಟಿನ್ಯೂ ಮಾಡ್ತಿದ್ದೇನೆ. ಅದನ್ನು ಬಿಟ್ಟರೆ ಸ್ವಲ್ಪ ಕಷ್ಟ. ಈಗ ನಾನು ಬಿಟ್ಟಿದ್ದೇನೆ, ನನಗಿಂತ ಮುಂದೆ ನನ್ನ ಹೊಟ್ಟೆ ಹೋಗ್ತಾ ಉಂಟು. ಅಂದರೆ ಬೇಕಂತ ಬಿಟ್ಟದಲ್ಲ, ಈ ಬ್ಯುಸಿಯಾಗಿ ಹಾಗೆ ಇನ್ನು ನೆಕ್ಸ್ಟ್ ನನ್ನ ಏನು ಪೀರಿಯಡ್ ಮುಗಿದಾಗ ಶುರು ಮಾಡಿ.
ನಾವು ಪ್ರಕೃತಿಯೊಟ್ಟಿಗೆ ಒಂದಾಗಲೇಬೇಕಾಗುತ್ತೆ. ಯೋಗದಲ್ಲಿ ನಾವು ಮತ್ತು ಪ್ರಕೃತಿ ಒಂದಾಗ್ತೇವೆ. ಯೋಗ ಅಂದ್ರೆ ಏನು? ನಮಗೆ ಯೋಗ ಅನ್ನುವಂಥದ್ದು ಗೊತ್ತಿದೆ ಅಲ್ವಾ? ಯೋಗ ಶಬ್ದ ಕೇಳಿದ್ದೇವಲ್ಲ ನಾವು, ಎಲ್ಲರೂ ಮಾತಾಡುವಾಗ ಒಂದೇ ಆಗೋದು ಬೇಡ, ಗೊತ್ತುಂಟಲ್ಲ? ಏನು ಗೊತ್ತಿದೆ ಯೋಗ ಅಂದ್ರೆ ನಮಗೆ? ಆಸನಗಳು, ಪ್ರಾಣಾಯಾಮಗಳು, ಇವುಗಳನ್ನೆಲ್ಲ ನಾವು ಯೋಗ ನಾವು ಮಾಡ್ತೇವೆ. ನಾವೆಲ್ಲಿ ಹೋದಾಗ ಅವರೇ ನಾವು ಆಲ್ರೆಡಿ ಯೋಗ ಮಾಡ್ತಿದ್ದೇವೆ ಮೇಡಮ್ ಅಂತ ಹೇಳ್ತಾರೆ. ಯೋಗ ಅನ್ನುವಂಥದ್ದನ್ನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಒಂದು ಘಟನೆ. ನಮ್ಮ ಶರೀರದಲ್ಲಿ ಅದು ನಡಿಬೇಕು, ಆ ಘಟನೆ ನಡಿಬೇಕು, ಅದರ ಅನುಭೂತಿ ನಮಗೆ ಆಗ್ಬೇಕು. ಪತಂಜಲಿಯವರು ಭೂಮಿಗೆ ಯೋಗವನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಅಷ್ಟ ಅಂಗಗಳನ್ನ ಬರೆದಿದ್ದಾರೆ, 8 ಅಂಗಗಳು.
ಕೊನೆಯದರಲ್ಲಿ ಅವರು ಸಮಾಧಿ ಅಂತ ಬರೆದಿದ್ದಾರೆ. ಈ ಸಮಾಧಿಯನ್ನ ಯೋಗ, ಈ ಸ್ಥಿತಿಯಲ್ಲಿ ನಮಗೆ ಯೋಗ ಆಗ್ತದೆ. ಅದಕ್ಕೆ ಶರೀರ ಮತ್ತು ಮನಸ್ಸು ಮತ್ತು ಬುದ್ಧಿಯ ತಯಾರಿಯನ್ನು, ದೇಹ ಮನಸ್ಸು ಬುದ್ಧಿಗಳ ತಯಾರಿಯನ್ನು ಮಾಡೋದಕ್ಕೆ ಈ 8 ಅಂಗಗಳ ಅವಶ್ಯಕತೆ ಇದೆ. ಆದರೆ ಈಗ ಕಲಿಯುಗ, ಅದರಲ್ಲಿ ಸಹ ಇದು ನಾವೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸಿ ಮಾಡ್ತೇವೆ. ಕ್ಷಿಪ್ರಗತಿಯ ಯುಗ. ಇಲ್ಲಿ ಈ ಕ್ಷಿಪ್ರಗತಿಯಲ್ಲಿ ಎಲ್ಲವೂ ಕ್ಷಿಪ್ರ. ನೀವು ನೋಡ್ಬೋದು, ಎಲ್ಲಿಂದ ಎಲ್ಲಿಗೂ ಮಾತಾಡ್ಬೋದು.